ನಾಲ್ಕು ದಿನ ಕಾದು ಕೊನೆಗೂ ಹೈಕಮಾಂಡ್ ಭೇಟಿಯಾದ ಸೋಮಣ್ಣ. ಸುಮಾರು ಇಪ್ಪತ್ತು ನಿಮಿಷ ಅಮಿತ್ ಶಾ ಜೊತೆ ಚರ್ಚೆ. ವಿಧಾನಸಭೆ ಚುನಾವಣೆ ಸೋಲಿನ ಬಗ್ಗೆ ಅಳಲು. ನಾನು ಅಯೋಧ್ಯೆಗೆ ಹೋಗಲ್ಲ ಅಂತ ಎಲ್ಲೂ ಹೇಳಿಲ್ಲ. ಶ್ರೀರಾಮನ ಪ್ರತಿಷ್ಠಾಪನೆ ನಮ್ಮ ಅಭ್ಯಂತರ ಇಲ್ಲ. ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ ಎಂದು ಸಿದ್ದು ಕಿಡಿ. ಕಾಂಗ್ರೆಸ್ಗೆ ಈಗ ರಾಮನ ಜ್ಞಾನೋದಯ ಆಗಿದೆ. ಲೋಕಸಭೆಯಲ್ಲಿ ಸೋಲ್ತೇವೆ ಅಂತ ಹತಾಶರಾಗಿದ್ದಾರೆ. ಕೈ ನಾಯಕರ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿ. ರಾಮನ ವಿಚಾರದಲ್ಲಿ ಕಾಂಗ್ರೆಸ್ನದ್ದು ಯಾವ ಪಾತ್ರ ಇಲ್ಲ. ಅಪರಾಧಿ ಪ್ರಜ್ಞೆ ಕಾರಣದಿಂದ ಉದ್ಘಾಟನೆಗೆ ಹೋಗ್ತಾ ಇಲ್ಲ. ಪಾಪ ತೊಳೆದುಕೊಳ್ಳೋಕೆ ಸಿದ್ದು ಅಯೋಧ್ಯೆಗೆ ಹೋಗಲಿ ಎಂದ ಪ್ರತಾಪ್ ಸಿಂಹ. ನಟರನ್ನ ಸ್ಟೇಷನ್ಗೆ ಕರೆಸಿದ ಪೊಲೀಸರೇ ತಪ್ಪಿತಸ್ಥರು. ಮೂರುವರೆ ಗಂಟೆವರೆಗೂ ಹೋಟೆಲ್ಗೆ ಅನುಮತಿ ಕೊಟ್ಟವರು ಯಾರು? ನಟ ದರ್ಶನ್ ಪರ ನಿಂತ ಕೈ ಶಾಸಕ ಗಣಿಗಾರ್ ರವಿಕುಮಾರ್.